परा शक्ति ॐ शक्ति मरुरती ॐ शक्ति ॐ विनायका ॐ शक्ति ॐ कामाक्षी ॐ शक्ति ॐ बङ्गारुकामाक्षी ಓಂ ಶಕ್ತಿ ನಿನ್ನ ಮನಸ್ಸು ಮಾತ್ರ ಪರಿಶುದ್ಧವಾಗಿ ಇದ್ದು ಬಿಟ್ಟರೆ ಯಾವ ಕರ್ಮವೂ ಹತ್ತಿರ ಬರುವುದಿಲ್ಲ ವಾಮಾಚಾರವೂ ಇರುವುದಿಲ್ಲ ಇದು ಅಮ್ಮನವರ ದೈವವಾಣಿ ಶಕ್ತಿ ನನ್ನ ಹೆಸರು ಆಂಜಿನಪ್ಪ ಅಂತ ನಾವು ಕೋಲಾರ್ ಕಡೆಯಿಂದ ಬಂದಿದ್ದೀವಿ ನಾವು ಮಾಲೆಯನ್ನು ಆ ತಾಯಿಗೆ ಇಪ್ಪತ್ತು ವರ್ಷದಿಂದ ನಾವು ಇದ್ದೀವಿ ಆ ತಾಯಿ ಕಷ್ಟ ಸುಖ ಎಲ್ಲ ನಮಗೆ ಪರಿಹಾರ ಮಾಡಿದೆ ನಾವು ಇನ್ನು ಸಾಯೋ ಗಂಟು ಈ ತಾಯಿನ ಮರೆಯೋದಿಲ್ಲ ನಾವು ವರ್ಷ ವರ್ಷವೂ ಮಾಲೆ ಹಾಕ್ಕೊಂಡು ಒಂದು ಬಸ್ಸು ಎರಡು ಬಸ್ ಆಗಲಿ ಮೂರು ಬಸ್ ಆಗಲಿ ನಾನು ಕರ್ಕೊಂಡು ಬಂದು ಆ ತಾಯಿ ಸೇವೆ ಮಾಡಬೇಕಂತ ನನಗೆ ತುಂಬ ಆಸೆ ಇದೆ ನಾನು ಪ್ರಾಣ ಇರೋವರೆಗೂ ನಾನು ಈ ಶಕ್ತಿಗೆ ಸನ್ನಿಧಾನಕ್ಕೆ ನಾನು ಬಂದೇ ಬರ್ತೀನಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ i money